ಕೋವಿಡ್ ಸಂದರ್ಭದಲ್ಲಿ ತಾವು ಮಾಡಿ ವಾರಿಯರ್ಗಳಾಗಿ ಕೆಲಸವನ್ನು ಮಾಡಿ ಇಡೀ ನಮ್ಮ ಬೆಂಗಳೂರು ರಾಜ್ಯ, ಬೆಂಗಳೂರು ಒಂದಲ್ಲ, ಇಡೀ ರಾಜ್ಯವನ್ನೇ ಕೂಡ ಕಾಪಾಡಿದ್ದು, ಪ್ರಾಣವನ್ನ ಬದಿಗೊಟ್ಟು ತಾವು ಕೆಲಸವನ್ನ ಮಾಡಿದ್ದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಯಾರು ಕೂಡ ನಮ್ಮ ಪೌರ ಕಾರ್ಮಿಕರನ್ನ ಯಾವ ಕಾರಣಕ್ಕೂ ಯಾರು ಕೂಡ ಕೀಳುವ ಕಾಣಬಾರದು. ಸಮಾನತೆಯನ್ನ ಈಗ ನಮ್ಮ ಕಮಿಷನರ್ಗೆ ಯಾವ ರೀತಿ ಗೌರವನ ಕೊಡ್ತೀವಿ, ಅದೇ ಗೌರವನ್ನ ಸ್ಥಾನಮಾನವನ್ನು ಕೂಡ ನಿಮಗೆ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ಬದ್ಧತೆ ಇದೆ. ಪೌರ ಕಾರ್ಮಿಕರನ್ನ ಜಾತಿ ಧರ್ಮ ಎಲ್ಲ ಮರೆತು ಇವತ್ತು ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಇವತ್ತು ಮುಂದಕ್ಕೆ ಬರ್ತಾ ಇದ್ದಾರೆ. ಲಕ್ಷಾಂತರ ಜನ ಅರ್ಜಿ ಹಾಕ್ತಾ ಇದ್ದಾರೆ. ಗಾಂಧೀಜಿಯವರು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೊರಗೆ ಅಲ್ಲಿಂದ ಗಲೀಜನ್ನ ಕಂಡು ಅವರತೆ ಅವರೇ ಸ್ವಚ್ಛತೆಯನ್ನ ಕೆಲಸ ಮಾಡಿದಂತ ಇತಿಹಾಸ ನಾವಿಲ್ಲಿ ನಾವು ನೋಡಿದ್ದೇವೆ.